ನಮಸ್ಕಾರ, welcome to Vaastu Jyothi. May 18ನೇ ತಾರೀಕು ನಮಗೆ ರಾಹು ಕೇತುಗಳು ಪರಿವರ್ತನೆ ಆಗ್ತಾ ಇದೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೂ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೂ ಪರಿವರ್ತನೆ ಆಗ್ತಿದೆ. ಈ ಮೇ 18ರಿಂದ 2025 ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸಣ್ಣದಾಗಿ ರಾಹು ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಹು ಏನು? ಎಕ್ಸ್ಪ್ಯಾನ್ಷನ್ ಅಂದ್ರೆ ದೊಡ್ಡದು ಮಾಡೋದು ಮತ್ತು ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡ್ತಾನೆ, ಗೌರವ ಕೀರ್ತಿಗಳನ್ನ ಹೆಚ್ಚು ಮಾಡ್ತಾನೆ, ಹಾಗೆ ಅವಮಾನ ಅಪಮಾನಗಳನ್ನು ಕೂಡ ದೊಡ್ಡದು ಮಾಡ್ತಾನೆ. ದೊಡ್ಡದು ಮಾಡೋದು ಮೇನ್ ಕೆಲಸ ಆಗಿರುತ್ತೆ. ರಾಹು ನೆಕ್ಸ್ಟ್ ನಿಮಗೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, IT field ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಇರ್ಬೋದು, ಇವರು ಈ ಕೆಲಸ ಕಾರ್ಯಗಳನ್ನೆಲ್ಲ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಇವಾಗ ನಿಮಗೆ ಸ್ಕಿನ್ ಅಲ್ಲಿ ಸ್ಪಾಟ್ಸ್ ಬರೋದು ಅಥವಾ ಸ್ಕಿನ್ ಅಲರ್ಜಿ ಕೊಡೋದು, ಹೊಟ್ಟೆಯಲ್ಲಿ ನೋವು ಬರೋದು, ಇದು ಕೂಡ ರಾಹು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕೇತು ಬಗ್ಗೆ ತಿಳ್ಕೋಬೇಕು ಅಂತಂದಾಗ, ಕೇತು ಇಂಟ್ರೋವರ್ಟ್, ಸಣ್ಣದ್ ಮಾಡೋದೆಲ್ಲ, ವೈರಾಗ್ಯ ಕೊಡೋದು, ಆಸೆ ಆಕಾಂಕ್ಷೆಗಳನ್ನ ಕುಂಠಿತಗೊಳಿಸೋದು, ಕೆಲಸ ಕಾರ್ಯಗಳಲ್ಲಿ ಡಿಟ್ಯಾಚ್ಮೆಂಟ್ ಆಗುತ್ತೆ, ಅಂದ್ರೆ ಕಟ್ಟಾಗುತ್ತೆ, ವೈರಾಗ್ಯ ಬರುತ್ತೆ, ಒಂಥರ ಅನ್ಡಯಾಗ್ನೈಸ್ ಡಿಸೀಸಸ್, ನೀವು ಡಯಾಗ್ನೈಸ್ ಮಾಡಿದ್ರು ಆ ರೋಗದ ಬಗ್ಗೆ ತಿಳ್ಕೊಳಕ್ಕಾಗಲ್ಲ. ಸೊ ಕೇತು ಎಲ್ಲಿ ಒಳಗೆ ಆಳವಾಗಿ ಇಳಿಯುತ್ತೋ ರಾಹು ಹಂಗೆ ದೊಡ್ಡದು ಮಾಡ್ತಾ ಹೋಗುತ್ತೆ. ತುಲಾ ರಾಶಿ. ಇವ ನೋಡಿ, ತುಲಾ ರಾಶಿಯವ್ರಿಗೆ ಯಾವ ತರ ಇದೆ? ತುಲಾ ರಾಶಿಯವರಿಗೆ ರಾಹು ಮತ್ತು ಕೇತು ಬದಲಾವಣೆ ಆಗುತ್ತೆ. ಈಗ ರಾಹು ಕೇತು ಹೆಂಗ್ ಬದಲಾವಣೆ ಆಗುತ್ತೆ? ತುಲಾ ರಾಶಿಗೆ ಕೇತು 11ನೇ ಮನೆ, ರಾಹು ಪಂಚಮ ಸ್ಥಾನಕ್ಕೆ ಬರುತ್ತೆ. ರಾಹು ಪಂಚಮ ಸ್ಥಾನಕ್ಕೆ ಬಂದಾಗ ಯಾವ ತರ ರಿಸಲ್ಟ್ ಕೊಡುತ್ತೆ? ರಾಹು ಪಂಚಮದಲ್ಲಿ ನಿಮ್ಮ ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಆದ್ರೆ ನಿಮ್ಮ ಎಜುಕೇಶನ್ ತಗೊಂಡ್ರೆ ಟೆಕ್ನಿಕಲಿ ಇದ್ರೆ, ಅಂದ್ರೆ ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ, IT ಓದ್ತಾ ಇದ್ದೀರಾ, ಟೆಕ್ನಿಕಲ್ ಫೀಲ್ಡ್ ಅಲ್ಲಿ ಇದ್ದೀರಾ ಅಥವಾ ಟೆಕ್ನಿಕಲ್ ಫೀಲ್ಡ್ ಅಲ್ಲಿ ಎಜುಕೇಶನ್ ಇದೆ ಅಂತಂದ್ರೆ ಅದು IT field ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, mass marketing, mass social marketing ಬರುತ್ತಲ್ಲ, ಇಂಥ ವಿಷಯಗಳಲ್ಲಿ ತುಂಬಾ ಚೆನ್ನಾಗಿ ಏಳಿಗೆ ಕೊಟ್ಬಿಡ್ತಾನೆ. ಆದ್ರೆ ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನೋಡಿ, ಲವ್ ಲೈಫ್ ಐದನೇ ಮನೆ ಏನ್ ಹೇಳುತ್ತೆ? ಪ್ರೀತಿ ಪ್ರೇಮಕ್ಕೂ ಐದನೇ ಮನೆ ಬರೋದ್ರಿಂದ ಲವ್ ಲೈಫಲ್ಲಿ ಏರುಪೇರು ಅನುಮಾನಗಳು ಹೆಚ್ಚಾಗ್ಬಿಡುತ್ತೆ. ಮತ್ತೆ ಪಂಚಮ ಸ್ಥಾನ ನಾವೇನು ಚೈಲ್ಡ್ ಬರ್ತ್ ಹೇಳ್ತೀವಿ, ಅಂದ್ರೆ ಗರ್ಭ ಧರಿಸೋ ಅಂತ ಸಮಯ ಅಥವಾ ಗರ್ಭಿಣಿಯರಿಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು, ಯಾಕಂದ್ರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅವ್ರು ಸ್ವಲ್ಪ ಅವಾಗವಾಗ ಡಾಕ್ಟರ್ ಸಪೋರ್ಟ್ ತಗೊಳ್ಳೋವಂಥದ್ದು ಅಥವಾ ಅವ್ರು ಡಾಕ್ಟರ್ ಹೇಳ್ದಂಗೆ ಕೇಳುವಂಥ ಅವಶ್ಯಕತೆ ಖಂಡಿತ ಬರುತ್ತೆ. ನಂತರ ಏನ್ ತಗೊಂಡ್ರೆ ಕೇತು 11ನೇ ಮನೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭ ಬರುತ್ತೆ. ಆಧ್ಯಾತ್ಮಿಕದಲ್ಲಿ ಏನಾದರೂ ನೀವು ಉನ್ನತಿ ಸ್ಟಡಿ ಮಾಡಬೇಕು ಅಥವಾ ಏನಾದರೂ ವಿದ್ಯಾಭ್ಯಾಸ ಮಾಡಬೇಕು ಅಂದ್ರೆ ಅದಕ್ಕೆ ತುಂಬಾ ಚೆನ್ನಾಗಿದೆ. ನಂತರ ಯಾರಾನ ಈಗ ನೋಡಿ, ಟ್ರಸ್ಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಧರ್ಮಶಾಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಜನಸಾಮಾನ್ಯರಿಗೆ ಸಹಾಯ ಆಗುವಂತ ಯಾವುದೇ ಸರ್ವಿಸಲ್ಲಿ ಇದ್ರು ಅವ್ರಿಗೆ ತುಂಬಾ ಒಳ್ಳೆ ಬೆನಿಫಿಟ್ ಸಿಕ್ಬಿಡುತ್ತೆ. ಆಮೇಲೆ ಬದಲಾವಣೆ, ಈಗ ನೋಡಿ, ಆರನೇ ಮನೆಯಲ್ಲಿ ರಾಹು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೊಡ್ತಿದ್ದ, ಈಗ ಕೆಲಸದಲ್ಲಿ ಬದಲಾವಣೆ ಆಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಈಗ ಆದ್ರೆ ನಿಮ್ಗೆ ಅದೃಷ್ಟ ಏನು ಅಂದ್ರೆ ಆರನೇ ಮನೆಗೆ ಶನಿ ಹೋಗ್ತಾ ಇದೆ. ಸೊ ಶನಿ ಆರನೇ ಮನೆಯಲ್ಲಿ ಕೆಲಸ ಕಾರ್ಯಗಳಿಗೆ ಒಳ್ಳೆ ರಿಸಲ್ಟ್ ಕೊಟ್ಟು ಬಿಡ್ತಾನೆ.
ಮತ್ತೆ ಭಾಗ್ಯಕ್ಕೆ ಗುರು ಬರ್ತಿದೆ. ಆ ಭಾಗ್ಯದ ಗುರು ಪಂಚಮದ ರಾಹು ನೋಡೋದ್ರಿಂದ ಪಂಚಮದಲ್ಲಿ ಏನೇ ನೆಗೆಟಿವ್ ಇದ್ರೂ ಭಾಗ್ಯದ ಗುರು ಬ್ಯಾಲೆನ್ಸ್ ಮಾಡುತ್ತೆ, ಸಮಾಧಾನ ಮಾಡುತ್ತೆ. ಹಾಗಾಗಿ ಹೆಚ್ಚಿನ ಅದಾಗಿ ತಲೆಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಬರಲ್ಲ ನಿಮಗೆ. ಆದರೆ ಪಂಚಮದ ರಾಹುಗೋಸ್ಕರ ಈ ಮಂತ್ರ ಹೇಳಿ: ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ದಿನನಿತ್ಯ ಹೇಳ್ಕೊಳ್ಳೋದ್ರಿಂದ ರಾಹುನ ಸ್ವಲ್ಪ ತಕ್ಕ ಮಟ್ಟಿಗೆ ರಾಹುದ ನೆಗೆಟಿವ್ ಫಲಗಳನ್ನ ಕಡಿಮೆ ಮಾಡ್ಬೋದು. ಮತ್ತೆ ಉದ್ದಿನ ಬೇಳೆ ದಾನ ಕೊಡೋದು, ದುರ್ಗಾದೇವಿ ಆರಾಧನೆ ಮಾಡೋದು, ಸೊ ಇದರಿಂದ ತಕ್ಕ ಮಟ್ಟಿಗೆ ಪರಿಹಾರ ಆಗಿ ಒಳ್ಳೆಯದಾಗುತ್ತೆ.